ಸರ್ಕಾರಿ ಪ್ರೌಢಶಾಲೆ ತಮ್ಮೇನಹಳ್ಳಿ ಶಾಲೆಯಲ್ಲಿ ದಿನಾಂಕ ಐದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಕನ್ನಡ ವಿಷಯದ ಕೌನ್ ಬನೇಗಾ ಸ್ವರಾಧಿಪತಿ ರಸಪ್ರಶ್ನೆ ಕಾರ್ಯಕ್ರಮವನ್ನು ಕನ್ನಡ ಶಿಕ್ಷಕರಾದ ಶ್ರೀ ಜಿ ಯಲ್ಲಪ್ಪ ಅವರು ನಡೆಸಿಕೊಟ್ಟರು. ಅಂಕಗಳ ನಿರ್ವಾಹಕರಾಗಿ ದೈಹಿಕ ಶಿಕ್ಷಕರಾದ ಶ್ರೀ ರಾಮಚಂದ್ರ ನಾಯಕ್ ಅವರು ಹಾಗೂ ಶಾಲೆಯ ಶಿಕ್ಷಕರಾದ ರವಿಕುಮಾರ್, ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ, ಶ್ರೀ ಮಹದೇವ್ ಬಾಷಾ, ಶ್ರೀ ಶಿವಣ್ಣ, ಶ್ರೀ H Honnura Swamy, D group Basavaraja ಅವರು ಉಪಸ್ಥಿತರಿದ್ದರು. ವರದಿ Siddesh G Venkatapura, TV seven Kannada, ಸಹ ಸಂಪಾದಕರು, ಮೊಳಕಾಲ್ಮೂರು.
ನೆಕ್ಸ್ಟ್ ಪ್ರಶ್ನೆ ಎರಡನೇ ತಂಡಕ್ಕೆ, ಎರಡನೇ ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ರಿ. ಕಿಸುರು, ಕಿಸುರು ಕೇಳಿಸಿದ್ಯಾ? ಕಿಸುರು ಪದದಲ್ಲಿರುವ ಮೊದಲ ಅಕ್ಷರದಲ್ಲಿರುವ ಸ್ವರ ಯಾವುದು? ಮೊದಲ ಅಕ್ಷರದಲ್ಲಿರುವ ಸ್ವರ ಯಾವುದು? ಕಿಸುರು. ಸರಿಯಾದ ಉತ್ತರ. ಸರಿಯಾದ ಉತ್ತರ ಸರ್. ಎರಡು ತಂಡಕ್ಕೆ ಸ್ಪಷ್ಟವಾಗಿ ಹೇಳಬೇಕು. ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ ಎರಡನೇ ತಂಡಕ್ಕೆ, ಎರಡನೇ ಪ್ರಶ್ನೆ ಸರಿಯಾಗಿ ಕೇಳಿಸ್ಕೊಳ್ರಿ. ಕಿಸುರು, ಕಿಸುರು ಕೇಳಿಸಿದ್ಯಾ? ಕಿಸುರು ಪದದಲ್ಲಿರುವ ಮೊದಲ ಅಕ್ಷರದಲ್ಲಿರುವ ಸ್ವರ ಯಾವುದು? ಮೊದಲ ಅಕ್ಷರದಲ್ಲಿರುವ ಸ್ವರ ಯಾವುದು? ಕಿಸುರು. ಸರಿಯಾದ ಉತ್ತರ. ಸರಿಯಾದ ಉತ್ತರ ಸರ್. ಸ್ಪಷ್ಟವಾಗಿ ಹೇಳಬೇಕು. ಸರಿಯಾದ ಉತ್ತರ.